ಯಾರಾಯ್ತು ನೀನು? ಯಾವ ಊರಾಯ್ತು ನೀನು? ಎಲ್ಲಿಂದ ಬಂದಿದಿ? ನೀ ಯಾರ ಮನೆಗೆ ಬಂದಿದಿ? ನನ್ನ ಮಗಳ ಬೆನ್ನ ಹತ್ತಿ ಬರುವಂತ ರೀತಿ ನಿಂದು.
ಅವ್ವ, ನಿನ್ ಮಗ ಬಾ ಸುಸುರ ಸುಂದರಂಗ ಸುಳ್ಳ ನನ್ ತಲೆ ಕೆಡ್ಸ್ಬೇಡ. ಅವ್ನು ಕರ್ಕೊಂಡ್ ಬಂದಾನ, ಅವ್ನ್ ಕೇಳ. ನನ್ ಪೂರ್ತಕ ನಾ ಹೊಂಟೀನಿ.
ಜೀವನಾನ ಸಾಕಾಗೈತ್ ಮರ. ಏನ್ ಹೊಲ್ದಾಗು ದುಡಿದು ಮನ್ಯಾಗೂ ಮಾಡುದು, ಏನ್ ಹುಚ್ಚರ್ಸಿ ಅಣ್ಣ ಅಣ್ಣ ತಮ್ಮ ಅಣ್ಣ ತಮ್ಮ ಅಣ್ಣ ತಮ್ಮ ಅಂತೇಳಿ ಹುಟ್ಟೈತಿ. ಹನ್ನೊಂದ್ ಆದ್ರೂನು ಹೇಳಾಕ್ ತಯಾರಿಲ್ಲ ಇನ್ನ. ಇನ್ನ ಬಿದ್ದಾನೋ ಎದ್ದಾನೋ ಯಾರು. ಯವ್ವ ಏ ಬಾಯ್ಯ ಏನ್ ಮಾಡ್ದ ಎದ್ದ ಇನ್ನ ಇಲ್ಲ ಹುಚ್ಚರ್ಸಿ ಅಣ್ಣ.
ಮಕ್ಕೊಂಡಾನಪ್ಪ ಇನ್ನ
ಯಾವ ಅವನ ಆ ಹುಳ್ಳಿ ಹೊರಗೆ ಹಾಕಿ ಬಂದ ಬೇವು ತಗೊಂಬಂದೇನು.
ನೀವು ತಂದಿ
ಹಾ, ಆ ಹುಳ್ಳಿ ನೋಡು ಅಂತ ಹೇಳುವಾಗ ನಾ ಹೊಟ್ಟೆ ಕೂತಿಂದ ಹೋಕ್ಕ ಮಟ.
ರೊಟ್ಟಿ ತಿನ್ನೋಡಿ ಸಣ್ಣ ಹಂಗ ಮಾತಾಡ್ಬಾರ್ದು, ಗಾಲ ಗಾಲ ನಿಂದಿರ್ಬಾರ್ದು, ಸಾಂದ ಅದ ಅಟ್ಟು ಗೊತ್ತಾಗೋಲ್ಲ.
ಹಾ, ಏನ್ ಸಾಂದ್ರ ಎರಡು ಸಾಂದನಕ್ ಹೆಂಗ
ದೊಡ್ಡವ್ ನೀಲ್ಲ ಯಪ್ಪ, ತಡ್ಕೋರ್ರಿ ಒಂದಿಟ್. ಹಂಗೆ ಯಾಕ ಮಾಡಾಕತ್ತೀರಿ? ಹೋಗಿ ರೊಟ್ಟಿ ತಿನ್ನಾಗ್ಯಪ್ಪ, ನಾ ಇನ್ ಹುಳಿ ತುಂಬ್ತೇನೆ, ಎಬಸ್ಕೊಂಡ್ ಬರ್ತಾನ.
ಯವ್ವ, ಯಾಕ ಅನ್ನ ಏನ್ ಬಾಯ್ ಮಾಡತ್ತಾನ ಹರಿಯಾಗ ಎದ್ದು ಕೂಡ್ಲೆ?
ಈಗ ಎದ್ದಪ್ಪ?
ಹ್ಞೂನಪ್ಪ, ಯಾಕ?
ಅಲ್ಲೇ ಅಲ್ಲೇ ಬ್ಯಾಸರ ಆಗಿಲ್ಲ, ಇನ್ನೇನ್ ಮಕ್ಕೋಬೇಕಲ್ಲಪ್ಪ.
ಏನ್ ಬಿಡಪ್ಪ, ಏನ್ ರಾತ್ರಿ ನಾಟ್ ಲೇಟ್ ಮಾಡಿ ಮಕ್ಕೊಂಡ್ಯಾ ಹಿಂಗಾಗಿ
ಏ ಹೆಸರು ಬೆತ್ತ ಹೊಸಮಳ ಅವ್ರು ಹೊಸಮಳ
ಏನಿಲ್ ಬಿಡಪ್ಪ. ಏನ್ ನೀನು
ಎದಕ್ಕ ಜ ಜಗಳ ಆಡ್ತಾರಲ್ಲ ಯಪ್ಪ?
ಹೋಗ
ಇರ್ವಾಗ್ ಬಿಡ, ಅವನ್ನೆಲ್ಲ ಉಳಿ ಅವನು ಆರ ಹಾಕಿದ್ರಲ್ಲ ಅವನ.
ಆರಾಕ್ ಬಂದ ನೋಡು, ಹೋಗ ಸ್ವಲ್ಪ ಕಲರ್ಸೋಗ ಅವನ, ನಾ ಹೊಟ್ಟೆ ಕೂತೀನಿ ಬರ್ತಂತ.
ಏನ ನಮಗ ಮದ್ವೆ ಆಗಿದ್ರ ಇಟ್ಟೆಲ್ಲ ಪ್ರಾಬ್ಲಮ್ ಯಾಕೆ ಆಕಿತ್ತೇಳು?
ಹೌದಪ್ಪ
ಈ ನಮ್ಮ ಅವ್ವ ಅದ ಇರ್ಲಿಕ್ಕೆ ಬಡ್ಕೊಂಡ್ ಈಕಿಗೆ.
ಹೇಳ, ನೀವನಿತ್ ಹೇಳಿ ನನಗೆ ಹೇಳಿ ಸಾಕಾಗೈತೆ.
ಯಾವ ನನಗ ಬಿಡ, ಅನ್ನಗಾರ ದಾಡಿ ಮೀಸಿ ಬೆಳಗಾಗತ್ತು, ಅವಂಗಾರ ಒಂದ್ ಎಲ್ಲಾರ ನೋಡ್.
ಎಲ್ಲ ಏ ನನ್ನ ಮಾತಾ ನಿಮ್ಗೆಲ್ಲಾ ಸುಳ್ಳು ಆಕಾವ. ಗೋಳು ಮಾಡಿ ಶಂಕರಪ್ಪನಾಗ ಹೇಳಿದೇನ, ಅಲ್ಲಿ ಮ್ಯಾಲದ ಸೊಂಟಕ್ಕಿ ನಾಗಪ್ಪನಾಗ ಹೇಳಿದ, ಎಲ್ಲಾರು ಏನಿದ್ರು ನೋಡ್ರಪ್ಪ, ನಾವೇನ ಹಂಗಲ್ಲ ಬರ್ರಲ್ಲ, ಮನ್ಯಾಗ ಮಾಡಿ ಹಾಕಿರ್ ಸಾಕ್ ನಮಗ, ಕಂಡ ಕಡೆ ಹೊಲ ಐತಿ ಬೇಕಾದಂಗ ಅದೇನ ಅಂತ ಎಲ್ಲಾ ತಿಳಿಸಿದೇನ. ಒಂದ್ ಬೆಟ್ಟ ಹತ್ತ ಕಲ್ಲು ಹೋಗದ್ದೇನೆ.
ಅಲ್ಲ, ಅವ್ರ ಹೆಣಗಮ್ಮಿ ವ್ಯವಹಾರ ಮಾಡ್ತಾರ, ನಿನಗೆ ಯಾರ ಯಾರ ಹುಚ್ಚಿ ಸುಳ್ಳು ಹೇಳಿದಾರ ನಿನಗೆ ಯಾರ?
ಅಯ್ಯ
ಅನ್ನ ಬರೇ ಹೇಳೋದು ಅಟ್ಟ, ಹೇಳೋದು ಅಟ್ಟ ಮಾಡುದಲ್ಲ ನಮ್ಮ ಅವ್ವಿಕೆ.
ಏಜೆಂಟ್ ಮಾಡ್ತಾರ ನೋಡ, ಏಜೆಂಟ್ರಿಗೆ ಹೇಳ್ಬೇಕು, ಏಜೆಂಟ್ರಿಗೆ.
ಏಜೆಂಟ್ರಿಗೆ ಅಲ್ಲಲ್ಲ, ಅವ್ರು ಅಲ್ಲಿ ಬೆಳಗಾವ್ ಅಂತ ಹೊಕ್ಕಾರ, ಅಲ್ಲಿ ಅಂತ ಹೊಕ್ಕಾರ, ಇಲ್ಲಿ ಅಂತ ಹೊಕ್ಕಾರ, ಒಳ್ಳೆ ಗೊತ್ತಿರ್ತಾವ ಅವರಿಗೆ ಅಂತ ಹಿರಿಯ ಮನುಷ್ಯರಿಗೆ ಹೇಳ್ಬೇಕ.
ಹಾ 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 ಹೌದನ?
ಹ್ಮ್
ಯಾರಿಗಾರ ಹೇಳ.
ಆಲ್ ಬಿಡವ್ವ, ನೀ ತಿಳ್ದಾಗ ಮಾಡ. ಬಡಿಗೆ ಹಿಡ್ಕೊಂಡ್ ನೀ ಹೊಕ್ಕಿರ್ತಾವಲ್ಲ ಹಿಂಗ ಹಿಂಗ ಅವಾಗ ಮಾಡ್
ಎಲ್ಲ ಏ
ಏ ತಮ್ಮ, ಈ ಮದ್ವಿ ನಮ್ ಜಲಮ್ ಈ ಜಲಮ್ದಾಗ ಆಗೋದಿಲ್ಲ,
ನಡೀತೈತು.
ತಡ್ಕೋರ್ ತಡ್ಕೋರಿ ನನ್ನ ಮಕ್ಕಳ್ರೆ, ನೀವು ತೊಟ್ಲಾಕಂಡ್ರೆ ಭಾಷೆ ಕಾಣದೆ ಇರ್ತೀರಿ, ಹೆಂಗಿರ್ಲ ಅದ
ಇದನ್ನ ಮರ್ತ್ ಬಿಡುವ, ಮಾಡ್ಕೊಂಡ್ ನಿನ್ನ ನಮ್ ಬಾಳೆ. ಯಾವಾಗ ಕಾಣುದ್ರಿ ಬಾಷಿಂಗ್ ಎಲ್ಲಾ ಬೆಳಗಾದು ಬಾಷಿಂಗ್ ಬಾಷಿಂಗ್ ಕರ್ಕೆ.
ಏಲ್ಗಪ್ಪ, ಹಂಗ ಮಾತಾಡಬಾರ್ದು.
ಯಪ್ಪ ಏನ ಇನ್ನ ನೀ ರೊಟ್ಟಿ ತಿನ್ನಾಕ ಬಂದಿ ಅಲ್ಲ, ನಮ್ಮ ಅಕ್ಕೊಂದ ನೋಡಾಕತ್ತ ಅವ್ವ, ನಾ ಇನ್ನ ಒಂದ್ ರೊಟ್ಟಿನೂ ಮಾಡಿಲ್ಲ ಆಕೆ, ಗೊತ್ತಾಯ್ತ?
ಅಯ್ಯೋ ಯಪ್ಪ, ಯವ್ವ ನೀನು ಏನಾರ ಮಾಡು, ಮದ್ವಿ ಮಾಡ್ಬೇಕು.
ಅದಕ್ಕ ನಿನಗ್ ಮದ್ವಿ ಐತಿ ಹೇಳಿದ್ನ್ಯಾ.
ಈಗ ಹುಳ್ಳಿ ಮಾರೋರಗನ ಅಂದ್ರ ಮದ್ವಿ ಬೇಕ್ ನನಗ.
ಏನವ ವೈವಾಟಿಗೆ ಹೋಗ್ಲಿ ಮಾಡ್ಕೊಂಡ್ ಗೊಂಬಿ ಹೆಂಗಿರ್ಲ
ನೀ ಏನ್ ಮಾಡ್ತೀನಿ ನನಗ್ ಗೊತ್ತಿಲ್ಲ, ಮದ್ವಿ ಮಾಡಬೇಕ ಇದ್ರ ನಡಿದಿಲ್ಲ.
ಆಗಲ್ ಬಿಡಣ.
ಆಕಿ ಇದ್ದಿಲ್ಲ ಅಂದ್ರೆ ಬಿಸಿ ರೊಟ್ಟಿ ಮಾಡಿ ಕಟ್ಕೊಂಡ್ ಬರ್ತೀವಿ ಹೊಲ ಮಠ. ಅಲ್ಲೇ ಕುಂತ ಉಂತೀನಿಲ್ಲ ಹೊಲ್ದಾಗನ, ಮನಿ ಮಠ ಏನ್ ಮಾಡಕ್ ಬರ್ತೀನ?
ಯಾವ ಏ ನಾ ಇರುವಂತ ಬಿಡ. ಏನ್ ನೋಡು ನಾವ ಯಾವಾಗ ನೋಡ್ತಾಳ ಯಾವಾಗ ಮದ್ವೆ ಆಗೋನು ಇರುವಂತ ಬಿಡು. ಯಾವ ಆಗ್ವಲ್ತ ಒಂದ್ ರೊಟ್ಟಿ ಬಿಡು. ಏ ಏನ ನಾವ ಅವನ ಅನ್ನ ಡಾರ್ ಹಾಕ್ತಾನ ತಗೋಣ ಹೋಗಿ.
ಏಪ ದಾ ನಿನ್ನೆ ಹೋಗ್ ಪನ್ನೀರ್ ರೊಟ್ಟಿದಾವ ನಡಿ, ಅವ್ ತಿನ್ನಾಡಿ ಅಪ್ಪನಿ. ನೀನು ಅನ್ನ ಬರೋ ಮಾಟ ಹೊಲ್ದಾಗ್ಯಾರ. ಹಾ ಹಾ
ಆಯ್ತು ಯಾವಂಗನ್ನ ಏನ ಹೊಲ್ದಾಗ ನಾವ್ನೆಲ್ಲ ಕಾಳು ಒಣ ಹಾಕ್ತಿರ್ತಾನ ಬಾ ಹಂಗಾರ.
ಹಾ
ಈಗ ಅರ್ಧ ಆಯ್ತು.
ಆತ್ಪ ನಾ ಹೊಟ್ಟೆ ಕೂತ್ ತಿಂದ್ ಬರೋ ಮಠ ನಿಂದ್ರಟ.
ಹಾ ಅಯ್ಯ ಫೋನ್ ಬಂತಲ್ಲ.
ಹ್ಮ್ ಆಯ್ತು.
ಫೋನ್ ಬಂತ್ ನೋಡವ್ವ.
ಯಾವ ಫೋನ್ ಮತ್ ನೋಡು.
ಫೋನ್ ಯಾಕೆ ಹಚ್ಚಿದ್ಲ?
ಯಾರ್ದ?
ಯಾರ ಯವ್ವ
ಹಲೋ, ಹ್ಞೂ ಬರಾಕತ್ತಿ? ಅಯ್ಯೋ ನಾ ಮೊದಲ ಫೋನ್ ಹಚ್ಬೇಕಿದ್ಲು. ಹ್ಞೂ ಹ್ಞೂ ಅಯ್ಯಯ್ಯೋ ಬಾರ ಯವ್ವ ಬಾರ ಯವ್ವ, ಯಾರು ಬೇಡ ಅಂತಾರ ಬಾ. ಹ್ಞೂ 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 ಅಣ್ಣದ ಆರಾಮದಾರು? ಹಾ ನಿಮ್ಮ ಅವ್ವ ಆರಾಮದಾಳು? ಹ್ಞೂ ಬಾ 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 ಬಾ, ಆಯ್ತು ತಗೋ ಬಾ. ಹ್ಞೂ ಹ್ಞೂ ಕಳಿಸ್, ಯಾರನ್ನೇ ಮಾವ ಕಳಿಸ್ಕೊಡ್ತಾನ ಬಾ. ಹ್ಞೂ ಹ್ಞೂ ಬಾ ಬಾ ಬಾರ ಯವ್ವ ಬಾರ. ಆ ಇಡ್ಲಿ. ಹ್ಞೂ
ಯವ್ವ ಯಾರ
ನಮ್ಮ ಅಣ್ಣನ ಮಗಳು ಬರತಾಳಂತ.
ಬರತ್ತಾಳ ಹಂಗಾರ ಬಸ್ ಸ್ಟ್ಯಾಂಡ್ ಬಿಡ ಬಾ ಅಂತ ಹೇಳಿದ.
ಹ್ಞೂ ಹ್ಞೂ ಯಾಕೋ ಬರತಾಳಂತ.
ಏ ತಮ್ಮ, ನೀ ಹೊಲಕ್ ಹೊಂಟಿದಿ ಹೋಗಿ.
ಏ ಇಲ್ಲ ಮಾವನ ಮಗಳು ಬರತ್ತಾಳ ಅಂದ್ರ ನಾನ ನಾನ ಕರ್ಕೊಂಡ್ ಬರಾವ ಅನ್ನ.
ಏ ನೀ ನೀ ಹೊಲಕ್ ಹೋಗು.
ನೋಹ
ಏ ಯಾವ ಹೇಳೋಣ ಹೊಲಕ್ ಹೋಗಂತ ಹೇಳಿ ಈಗ ಆತ ನೋಡ.
ಏಯ್ ನೀನು ಹೊಲಕ್ ಹೋಗ, ಅವ್ ದೊಡ್ಡವದಾನ, ಅವನ್ ಆಕಿನ ನೀನ್ ನೋಡಿಲ್ಲ, ಯಾವಾಕೇನ್ರ ಕರ್ಕೊಂಡ್ ಮನೆಗಿಂದಿ ಹೋಗ, ಅವ್ ಕರ್ಕೊಂಡ್ ಬರ್ತಾನ.
ಏನ್ ನನ್ ದೊಡ್ಡ ಅಣ್ಣ ಅದ ಅಂತ ಅವ್ನು ನೋಡ್ಯ ನಾನ.
ಏ ನಾ ಕೇಳ್ತೇನೆ ತೋರೋ, ಆಟೇನ್ ಗೊತ್ತಾಗೋಲ್ಲ ನನಗ. ಆಕೆ ಕನ್ನಡ ಮಾತಾಡ್ತಾಳ, ನಾನು ಕನ್ನಡ ಮಾತಾಡ್ತೀನಿ. ಹೋಗಿ ಕೇಳ್ತೇನೆ, ಊರಿಂದ ಬಂದೇನುವ ಅಂತಾನೆ, ಹೂ ಅಂತ ಕರ್ಕೊಂಡ್ ಬಂದ್ಬಿಡ್ತಾನೆ.
ಇಲ್ಲ ಯಾವ ನಾವ್ ಹೋದ್ರು ನಾನು ಕರ್ಕೊಂಡ್ ಬರ್ತಾನ ತಗೋ.
ಬ್ಯಾಡ ಹೋಗ ನೀನು ಹೊಲಕ್ ಹೋಗ.
ಏನ್ ಬೇಡ, ನೀ ಹೊಲಕ್ ಹೋಗಿ, ನಾ ಮುಂಜಾನೆ ಹೋಗಿ ಬಂದನ್ಲ, ಈಗ ನಿನ್ ಪಾಳಿ ಐತಿ, ಸರಳ ಹೊಲಕ್ ಹೋಗಿ ಈಗ.
ಏನ್ ಹಿಂಗಂದ್ರಿ?
ಹ್ಞೂ ಹೋಗ್ ಹೊಲಕ್ ಹೋಗ ನೀನು, ಅಣ್ಣ ಕರ್ಕೊಂಡ್ ಬರ್ತಾ. ಯಪ್ಪ ನೀ ಬಾ, ರೊಟ್ಟಿ ಹಿಂದ್ಗಡೆ ಬಂತೇನು ಅಂತ ಅಂತ. ಹಾ ಪ್ಯಾಂಟ್ ಹಾಕೋ, ಅಗ್ಗಿ ಹಾಕೋ.
ಏ ಮಳ ಕರ್ಕೊಂಡ್ ಬರ್ತಾನೆ ಹೋಗಿ. ಏ ಆ ಗ್ವಾರಿ ತಗೊಂಡ್ ಹೋಗಿ ಅವನೇ, ಗ್ವಾರಿ ತಗೊಂಡ್ ಹೋಗು ನೀನ್.
ಆ ಗ್ವಾರಿ ಗ್ವಾರಿ ಬಿಡಿ ಇಡಿ ಒಯ್ ಕೊಡಪ್ಪ ಅದನ್ನ.
ಯಾವ ಫೋನ್
ದೊಡ್ಡ ಉಡ್ಡ ಕಾಳ ಒಣಗ ಹಾಕೋಣ.
ಹೇಳಿ.
ಆಯ್ತು ದೌಡ್ ಕರ್ಕೊಂಬ.
ಹಾ ನೆಲಕ್ಕ ಚಲಿ ಬೇಡ ಯಾವ
ಹಾ ಎಲ್ತು.
ಹ್ಞೂ ನಡಿ ನಡಿ, ಪ್ಯಾಂಟ್ ಹಾಕೊಂಡ್ ಹೋಗಂತ ಹೇಳಿಪ್ಪ. ಯಪ್ಪ ಆಯ್ತಿಲ್ಲ, ಹ್ಞೂ ಬಿಸಿಲಾಗ ನಿಂತಿರ್ಬೇಕ ಹುಡುಗಿ.
ಹೋ ಆತ್ ಬನ್ನಿ. ಎಷ್ಟೊತ್ತು ಏನ ಆತ್ ಆತ್ ಎಷ್ಟೊತ್ತು.
ಬಾ ಹೋಗಾಟಿಂದ ಕರ್ಕೊಂಡ್ ಬಾ ಗಾಡಿ ಮೇಲಕ್ಕಿನ.
ಹಾ ಆಯ್ತು ಆಯ್ತು ಕರ್ಕೊಂಡ್ ಬರ್ತಾನೆ.
ಹಾ
ಆಕೆ ಹೆಸರೇನವ?
ಲಕ್ಷ್ಮಿ.
ಹೋಗೋ ನೋಡ್, ನಾನು ಮರ್ತಾ ಬಿಟ್ಟೆ ಅಂದ.
ಹೋ ಹ್ಞೂ ಸಣ್ಣಾಕಿದ್ದಾನೆ ದ ಸಣ್ಣಾಕಿದ್ದ ನೋಡಿದಿ.
ಸಣ್ಣಕ್ಕಿದ್ದಾಗ ನೋಡಿದ್ನಿ, ಅವಾಗಿಂದ ಹೆಸರು ನೆನಪ.
ಆದ್ರ ಒಗಾಟಿ ಹೆಸರು ಕೇಳ್ಕೊಂಡ್ ಒಗಾಟಿಂದ ಕರ್ಕೊಂಡ್ ಬಾ ಗಾಡಿ ಮೇಲೆ. ಹ್ಮ್ ದೌಡು ಬಾ ಹೋಗ್.
ಕರ್ಕೊಂಡ್ ಬರ್ತಾನೆ ನೋಡುವ. ಆತೇನ್ ಮಬ್ ಅಂತ ಇದ್ದೇವ ನನ್ನ. ಆತ ಆತ್ ಕರ್ಕೊಂಡ್ ಬರ್ತಾನ ತೋ.
ಅಯ್ಯೋ ನಮ್ಮಣ್ಣ ಭೀಮಣ್ಣ, ಏನು ಮರಯ್ಯ ನೀ ಎಲ್ಲಾ ಆರಾಕೇನಿ, ಹಂಗಾತು ಹಿಂಗಾತು ಅಂತಂದಿ. ಇಲ್ಲಿ ನೋಡ್ರಲ್ಲ ಒಂದ್ ನೀಟು ಆರಾಕಿಲ್ಲ, ಹೆಂಗಿದ್ದು ಹಂಗ ಅದಾವ. ತೇ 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 ನಮ್ಮ ಅಮ್ಮನ್ ನಮ್ಮ ಅಣ್ಣನ ಬಗ್ಗೆ ರಗಡ್ ರಗಡ್ ಆತ್ ಮರಯ್ಯ. ಅಂತದ್ರಾಗ ಇವತ್ತ ನಮ್ಮ ಮಾವನ ಮಗಳು ಒಂದು ಊರಿಗೆ ಬರ್ತಾನಂದ. ಅಕ್ಕಿ ನಾ ಸಣ್ಣ ಇದ್ದಾಗ ನೋಡಿದ್ನಿ, ಈಗ ಹೆಂಗದಾಳು ಏನು, ನಾನ ಓಡಿ ಕರ್ಕೊಂಡ್ ಬರ್ಬೇಕಂತ ಮಾಡಿದ್ನಿ. ನೀವು ನಮ್ಮ ಅಣ್ಣ ಜಗದಾವನಂದ್ರ ನಾ ಹಾಕನಲ್ಲ ನೀ ಹೀರಂತ ಏನು ಆಗ್ವಲ್ತ. ಬಡ ಬಡ ಇವನಟ ಆರಾಯ್ ಕ್ಯಾಸ ಹೋಗಿ ಭೇಟಿ ಆದ್ರ ಊಟದ ನೆವ ಮಾಡ್ಕೊಂಡ ಬಡ ಬಡ ಹಾರಕೊಂಡ್ ತಡಿಯವನು.
ಹತ್ತ ಬಾರ ಹೀರೋ ಹೋಂಡಾ ತೋರಿಸುತ್ತನ ಇಂಗ್ಲೆಂಡ.
ಏ ಭೀಮಣ್ಣ, ಏನಪ್ಪ ನೋಡು ನೋಡ್ಲಾರ್ಕತ್ತೆ ಹೊಂಟಿಯಲ್ಲ,
ಯಾಕೋ ಏ ಮರ ಅವಸರ ಐತಿ ತಡವಾಕ ಬೇಡ.
ಏನ್ ಅವಸರ ಯಾಕಡೆ ಹೊಂಟ್ರಿ?
ಬಸ್ ಸ್ಟ್ಯಾಂಡ್ ಹೊಂಟೆ, ನಮ್ಮ ಮಾವನ ಮಗ ಬಂದ ಅಂತ ಕರ್ಕೊಂಬ್ರ.
ನಿಮ್ಮ ಅವ್ರ ಮಗ ಬಂದವ ಕರ್ಕೊಂಬರಕ್ ಹೊಂಟೆ ಹಂಗಾರ.
ಹಾ,
ಈ ವರ್ಷ ಹಂಗಾರ ಇಬ್ಬರದಾಗ ಒಬ್ರದ ಮದ್ವೆ ಫಿಕ್ಸ.
ಇಬ್ಬರದಾಗ ಒಬ್ಬರದೇನೋ ಹುಚ್ಚಿ ದೊಡ್ಡವನ ಅದ ಬೆಳಗಾಕತ್ತವೆಲ್ಲ ನಂದ ಮೊದಲೀಗ. ಬಾಯ್ ಬಾಯ್ ಮಾತಾಡ್ತಂಗಪ್ಪ ನೀನ್ ಅವಸರ ಐತಿ.
ಆಯ್ತಾಯ್ತು. ಏ ಅಟ್ಟ ಅವಸರ, ಆಯ್ತಾಯ್ತು ಹೋಗ್ಯಪ್ಪ. ಅಲ್ಲ, ಮಾವನ್ ಮಗಳು ಬರತನ ಈಟ್ ಅವಸರ್ಲೆ ಹೊಂಟ ನೀವ. ಹಂಗಾರ ಮತ್ ನಮ್ ದೋಸ್ತನ್ ಗತಿ ಅವೇನ್ ಬೆಕ್ಕ ಬಡ್ದಾನ, ಇವ ಮಾಡ್ಕೊಳಕ್ ಮುಂದಾಗತ್ತಾನ. ಐತ್ ತಡಿ ಹಂಗಾರ ನಮ್ ದೋಸ್ತಗ್ ಹೋಗಿ ಪಿಂಗಿ ಊದೇ ಬಿಡ್ತಾನೆ ಅಲ್ಲಿ, ಹೆಂಗ್ ಮಾಡ್ಕೋತಾನ ನೋಡ್ನು.
ಲಾ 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 ಲಾ.
ಏ ಗೋವಾ, ಏ ಗೋವಾ,
ಬಾಳ ಯಾಕ ಏನ್ ಯಾಕಲೇ ಏನಾತ ಅಂತ
ಏ ನಿನ್ ಬಾಳೆನು ಮುರಾ ಬಿಟ್ಟಪ್ಪ ನಿನ್ ಬಾಳೆ. ಏನು ಹಿಂಗ್ ಬರ್ತೀವಿ ಹೊಲ್ದಾಗ ನಿಮ್ಮಣ್ಣ ಇದೆಲ್ಲ ಮಾಡ್ತಿ, ನಿಮ್ಮಣ್ಣ ಅಲ್ಲಿ ಎಲ್ಲ ಮಾಡತಾನ
ಯಾಕಲೇ ದುಡಿಬೇಕಲ್ಲ ಮತ್ತ?
ಅಲ್ವೋ ಇವತ್ತ.
ನಾವು ರೈತರ ಅನ್ಬೇಕ ದುಡಿದಿರುದನಪ್ಪ ಇದ.
ಹೌದೌದು, ಇಲ್ಲ ಅಂತ ಇಲ್ಲ ಅನ್ನತ್ತಿಲ್ಲ ಏನ.
ಹಾ, ಏನಾತ ಅಂತ ಅದು
ನಿಮ್ಮ ಮಾವನ ಮಗಳು ಬರತಾಳ ಅಂತಲ್ಲ ಇವತ್ತ.
ಬರತ್ತಾಳು ನಮ್ಮ ಅಣ್ಣ ಕರ್ಕೊಂಡ್ ಬರಾಕ್ ಹೋಗ್ಯಾನ ಬಸ್ ಸ್ಟ್ಯಾಂಡ್ ಮಟ್ಟ. ಯಾಕ ಅಂತದೇನಾತು?
ಎಷ್ಟ್ ಚಂದ ಹೇಳ್ತಿಲಿ, ಎಷ್ಟ್ ಚಂದ ಹೇಳ್ತಿ.
ಯಾಕಲೇ ಅಂತದೇನಾತ?
ನಮ್ಮ ಅಣ್ಣ ಕರ್ಕೊಂಡ್ ಬರಾಕ್ ಹೊಂಟಾನಂತ.
ಹಾ,
ಉಚ್ಚಮೂಳ ನೀನ ಹೋಗ್ಬೇಕಲ್ಲ ಕರ್ಕೊಂಡ್ ಬರಾಕ, ನಿಮ್ಮ ಅಣ್ಣನ ಕಳ್ಸಿದ್ಯಾ?
ಏನ್ ಮತ್ತೆ ಏನ್ ಮನಿ ಕರ್ಕೊಂಡ್ ಬರ್ತಾನ ಬಿಡ ಸ್ವಾದರ ಮಾವಕ್ಕ, ನಾ ಹೋಗಿ ಕರ್ಕೊಂಡ್ ಬರ್ಲಿ, ಅದಕ್ಕೇನ್ ಸಂಬಂಧ?
ಈಗ ಬರಬ್ಬರ್ ಹೆಸರಿಟ್ಟ ನೋಡ್ಪ ನೀನ್ ಗುಳ್ಯಾ ಅಂತೇಳಿ.
ಯಾಕ
ನಿಮ್ಮ ಅಣ್ಣ ಇಂಥದೆಲ್ಲ ಮಾಡಾಕಚ್ಚಿ ನೀನ್ ಬರಬ್ಬರ್ ಬೋಯ ಮಾಡ್ಬಿಟ್ಟ ನಿನ್ನ.
ಯಾಕಲೇ ಏನಂತ ಏ ಚೆನ್ನ ಬಿಡ್ತಾರ ನನಗ?
ಅಲ್ಲೋ
ನನ್ನ ಸುಮ್ಮ ಟೆನ್ಷನ್ ಕೇಳ್ಕೊಳಕ್ ಹೋಗ್ಬಾರ್ದು, ಕೇಳಕ್ ಹೋಗ್ಬಾರ್ದು ನನಗ.
ಅಲ್ಲೋ ಒಂದಿಟ್ ತಲ್ಯಾಗ ಏನ ಸೆಗಣಿ ಪಗಣಿ ಐತೆ ನಿಂಗೆ?
ಯಾಕ
ನಿಮ್ಮ ಮಾವನ ಮಕ್ಳು ಬರತ್ತಾಳ ಅಂದ್ರ ನೀ ಹೋಗ್ಬೇಕಪ್ಪ ಕರ್ಕೊಂಡ್ ಬರಾಕ. ಇಲ್ಲಿ ಹೊಲ್ದಾಗ ಕೆಲಸ ಮಾಡಾಕ ನಿಂತಾನ ಇಲ್ಲಿ ನಿಮ್ಮ ಅಣ್ಣನ ಕಳ್ಸಿ.
ಯಾವ ಹೇಳಿದ್ರೆ ಹೇಳ್ತಾನ ಮತ್ತೆ ಹೇಳಿದ್ರೆ ಹೇಳ್ತಾನ, ವಿಷಯ ಹೇಳ್ದೆ ಏನಾತ?
ನಿಮ್ಮ ಅಣ್ಣ ನಿಮ್ಮ ಅಣ್ಣ ಅದಾನಲ್ಲ, ನಿಮ್ಮ ಅಣ್ಣ ಹುಟ್ಟಿಪ್ಪ ಕರೆದಿನ ಎಲ್ಲಿ ಹೊಂಟಿ ಭೀಮಣ್ಣ ಅಂತಂದ್ರ, ಏ ನಮ್ಮ ಮಾವನ ಮಗಳು ಬರತ್ತಾವ ಅಂತಂದ.
ಅದಾನ. ಹಾ ಹಾ ಹೌದು ಬರತ್ತ.
ಹಂಗಾರ ಈ ವರ್ಷ ಇಬ್ಬರಾಗ ಒಬ್ರದ ಮದಿ ಫಿಕ್ಸ್ ಅಂತಂದ. ಏ ನಂದ ಹಾಕಿದ ಫಿಕ್ಸ್, ನಮ್ಮ ಅವ್ವ ನಮ್ಮ ಮಾವನ ಮುಂದೆ ಮಾತ್ ಕೊಟ್ಟ ಅಂತಂದಪ್ಪ.
ಹಾ,
ಅದನ್ನ ಅಂತ ಹೇಳಕ್ ಬನ್ನಿ, ಏ ನನಗ ಹೋಗಿ ಮಾತಾಡತ್ತೇಲ್ ನೀ.
ಹಿಂಗಂದ
ಯಪ್ಪ ಹೋಲ್ ಬಿಡ್ ಮರೆ, ಏನಾರು ತಗೊಂಡ್ಬಿಟ್ಟಿ ನಿಮ್ ಮನಿ ಬಾಳೆ ನಿಮಗ್ ಬಿಟ್ಟಿದ್ದ ನನಗ್ಯಾಕ ನಡೀತಂತ ಗುಳಿಯ ಹೇಳುವಂತ ಏನಪ್ಪ. ಮತ್ ಏನ್ ಮುಂದಿನ ನೋಡ್.
ಅಲಾ ಬದ್ಮಾಸ್ ಭೀಮಣ್ಣ, ನಮ್ಮ ಅಣ್ಣ ಅಂತ ನಾ ಎಷ್ಟೋ ನಂಬಿದ್ನಲ್ವ ಮರ್ರಯ್ಯ ನಿನ್ನ. ಏ ಚೇ ನೀ ಹಿಂಗ ಮಾಡ್ತಾ ಅಂತ ಅನ್ಕೊಂಡ್ರಿಕಿಲ್ಲಪ್ಪ. ಏನ್ ಹುಳ್ಳಿ ಹಾಕೋದು ಒಣ ಹಾಕೋದು ಬ್ಯಾಡ ಬ್ಯಾಡ ನನಗದ. ಏನ್ ಅವ್ನು ಯಾರ ಒಂದ್ ತೀರ್ಮಾನ ಮಾಡೇ ಬರ್ತಾನ, ಅಲ್ಲೇ ಬಸ್ ಸ್ಟ್ಯಾಂಡ್ ಹೊಕ್ಕೊಂಡ್ ನಾನು ಓಡಿ ಈ ಹುಳಿ ಹಾಕೋದು ಬೇಡ ಬೇಡ ತಡಿ ಒಂದ್ ನಿಟ್ಟತ್.
ಹಾ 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 ದೌಡ್ನ ಬಸ್ ಅಟ್ ಬಂದ್ರ ಆಕಿನಟ್ ಇಲ್ಲೇ ಪೋಲಿಂಗ್ ಮಾಡಿ ದಡಗ್ನ ಇನ್ನೇನು ಅಂತಾರಲ್ಲ ಮನಿ ಹೋಗೋರಿಗೆ ಅಂದ್ರೆ ನಾವು ನಮ್ಮ ತಮ್ಮ ಮಾಡ್ಕೋತಾನ, ಅವ್ ಮಾಡ್ಕೊಂಡಿತ್ತಂದ್ರ ಏನ್ ಮಾಡವ ಮರಾಯ. ಇಲ್ಲೇ ಬರ್ಬರ್ಕಂದ್ರ ಈಕಿನ ಪೋಲಿಂಗ್ ಮಾಡಿ ಗಾಡಿ ಹತ್ತಿಸ್ಕೊಂಡ್ ತಗೊಂಡ್ ಹಾಡ್ನಿ ಅಂದ್ರ ನನ್ನ ಮಾಡ್ಕೊಂಡ್ಬಿಟ್ಟಾಳ. ಬರ್ಲಿ ಬಸ್ ಬಂತಂದ್ರ ಚಲೋ ಆಕೈತಿ ಒಟ್ಟ. ಏ ಬಸ್ಸ ಬಂದ್ ತಡಿಯಪ್ಪ, ಬೇಷ್ ಆತ. ಇದ ಬಸ್ನ್ಯಾಗಿದ್ರ ಬಾಳ ಚಲೋ ಆಕೈತಿ ನಮ್ ಹುಡುಗಿ, ಬಾಳ ಚಲೋ ಆಕೈತಿ. ಇದೇ ಇರ್ಬೇಕ ಬಂದ್ರ ತಡಿ. ಊರಿಗೆ ಬಂದಾಕ ನೀನಲ್ಲ
ಹಾ
ಬಾ ಹಂಗಾರ ಹೋಗು ನೀನು, ಹೋಗೋಣ ಬಾ ಮನಿಗ್ ಹೋಗೋಣ.
ಹಾ ನೀ ಎಲ್ಲಿಗೆ?
ನಮ್ಮ ಅವ್ವ ಕರ್ಕೊಂಡ್ ಬರಕ್ ಕಳ್ಸ್ಯಾಳ ನಿನ್ನ, ದೌಡ್ ಬಾ ಹೋಗುಣ.
ಎಲ್ ಎಲ್ಲಿಗೆ ಅಂತ ಕೇಳ್ತ ನಿನ್ನ?
ನೀ ಬಾ ನೀನ ಎಲ್ಲ ಹೇಳ್ತೇನೆ ನಿನಗ, ಬಾ ನೀ ಹೇಳ್ತನ.
ಅಯ್ಯೋ ಇಳಿದು ನಿನ್ನ ಕೈ ಬಿಡ. ಏನ್ ಹೇಳೋದ್ರ ಕೇಳು ಮಾರಾಯ.
ಏನ್ ಹೇಳ್ತಿ ಬಾ ನೀನು, ಹತ್ತು ಬಾ ನೀ ಹೇಳ್ತನ.
ಕೇಳ ಕೇಳ ಹತ್ತು ನಿಮಿಷ.
ಗಪ್ ಮರ ಅಲ್ಲಿ ಮನಿಗ್ ಹೋಗಿ ಹೇಳಂತ ಗಪ್ ನೀನು.
ಕೇಳು ಮಾರಾಯ ಹೇಳೋದ.
ಏ ಕೇಳಂತೆ ಹತ್ನಿ ಮನಿಗ್ ಹೋಗಿ ಹೇಳಂತ ಅಂತ
ಏನ್ ಹುಚ್ಚದಿ ಏನ? ನಾ ಏನ್ ಹೇಳ್ತೀನಿ ಕೇಳ.
ಒಟ್ಟೆ ಗಪ್ ಕುಂದ್ರಬೇಕ ನೀ ಮನಿಗ್ ಹೋಗೋ ಮಟ.
ನಿನ್ ಕರ್ಮ ಸಾಯಿ.
ಏನ ನಿಂದ್ರ ತಾರಪ್ಪ ತಾರಪ್ಪ
ಯಾಕಲೇ ಇಲ್ಲಿ ಯಾಕೆ ಬಂದಿನಿ?
ಮಾವನ ಮಗಳ ಈ ಸಿಕ್ಕಲ್ಲ ಚಂದದಾಳ. ಏನ ಮಾವನ ಮಗಳನ್ನ ನಾನಾ ಮದ್ವಿ ಮಾಡ್ಕೊಳವ?
ಛೇ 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 ಏ ಮರ ಮನ್ಯಾಗ ಹೋಗಿ ಮಾತಾಡೋಣ ಹೋಗಿ ನೀ ಹುಳ್ಳಿ ಬಿಟ್ಟಿಲ್ಲ ಯಾಕೆ ಬಂದಿಲ್ಲ ನೀ?
ಏ ಇಲ್ಲ, ನೀ ಏನೋ ನಮ್ ದೋಸ್ತನ ಮಂದಿ ಬ್ಯಾರೆ ಹೇಳಿದಂತ, ಅದಕ್ಕಾಗಿ ನಾ ಹುಳ್ಳಿ ಒಣಗಾಕೋದ್ ಬಿಟ್ಟು ಓಡಿ ಬಂದಾನ. ನಮ್ಮ ಈಕಿನ ಮದ್ವೆ ನಾನ ಮಾಡ್ಕೊಳವ ಮತ್ತ.
ಆ ಹುಟ್ಟ ರಾಗ್ಯ ಛೇ ಹೋಗ್ಕೋ ನೀನ್ ಅಪ್ಪನ ಐತೆ.
ಹಾ
ಆ ಮನ್ಯಾಗ ಮಾತಾಡ್ ನಡಿ.
ಇಲ್ಲ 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 ತರಬ್ನಿ ತತ್ತಾಗಲಿ ತಳಗಿ ತಳಗಿ ಒಂದಿಟ್ಟ.
ಕೋಳಿ ತೆಳಗಿರಲಿಲ್ಲ
ಏನ ಏ ಏನ್ ಏನಿಲ್ಲ ಹೇಳ್ತಾನ ಹೇಳಿಯ.
ಅಲ್ಲಲ್ಲಿ ಮನ್ಯಾಗ ಮಾತಾಡೋಣ. ಛೇ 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 ಏನ್ ಮನುಷ್ಯ ಗಂಟು ಬಿದ್ದಿದೆ ನನಗ.
ಇಲ್ಲಿ ಬಾ ಇಲ್ಲ ಸ್ವಲ್ಪ ಈಚೆ ಕಡೆ ಬಾ, ಈಚೆ ಕಡೆ ಹಚ್ಚಿ ಬಾ ಇಲ್ಲಿ.
ನಾನು ಸುಶೀಲ ಕರೆಯಾಕ ಹೋದಾವ ಇನ್ನವರೆಗೆ ಬಂದಿಲ್ಲ ನನ್ ಮಗ. ಆ ಯಾವಾಗ ಆಯ್ತು ಹೋಗಿ ಬಾಳ ಹೊತ್ತಾತಿ ಇನ್ನ ಬಂದಿಲ್ಲ ಅಂದ್ರ ಯಾಕ? ಮೊದ್ಲು ನಮ್ ಹುಡುಗರು ಎಡವಾಟದ ಇವ. ಅದ್ರ ದಸಿಂದಾಗೆ ನಾನ ಮುಂದಕ್ ಹೋಗಿ ಮತ್ ಏನಂತ ಯಾವಾಗ ತಗೊಂಡ್ ಬಂದ್ರ ಏನ್ ಮಾಡ್ದತೆ. ನಾನ ಹೋಗಿ ಬರ್ತೇನೆ ಬಸ್ ಸ್ಟ್ಯಾಂಡ್ ಮಠ ಹೋಗಿ, ಬಸ್ ಸ್ಟ್ಯಾಂಡ್ ದೂರ ಐತಿ, ಕೆಲಸ ಆಗುದಿದು. ನಾನ ಹೋಗಿ ಕರ್ಕೊಂಡ್ ಬರ್ತೇನೆ.
ಅಕ್ಕಿನ ನನ್ಗ ಕೊಡ್ಬೇಕಂತೇಳಿ ಅವ್ವ ಅದು ಆಗ ಅಂದಾರ. ಅಕ್ಕಿನ ನಾನ ಮದ್ವಿ ಮಾಡ್ಕೋತೇನೆ, ನೀ ಅದು ಇಲ್ದಲ್ಲಿ ಆಸೆ ಅದು ಮಾಡ್ಕೊಳಕ್ ಹೋಗ್ಬೇಡ.
ನೀ ಅದನ್ನ ಹೇಳಕ್ ಹೋಗ್ಬೇಡ. ಮನ್ಯಾಗ ಅವ್ವ ಅದಾಳ, ಆಕಿ ನನಗ್ ಏನ್ ಹೇಳ್ಬೇಕು ಹೇಳ್ದ. ನೀ ಏನ್ ಮಾತಾಡೋಂಗಿಲ್ಲ, ಮನ್ಯಾಗ ಹೋಗಿ ಮಾತಾಡ್ನು. ಈಗ ತನಗ ನೀ ಹೇಳ್ತಾನ.
ಏ ಇಲ್ಲ ನಾ ಮತ್ತ ನೀನ್ ಈಗ ಹೇಳಕ್ಕಿಲ್ಲ, ನಾ ಆಕಿನ ಮದ್ವಿ ಆಗವ್ ನಾನ.
ಇವ್ಯಾಕ್ ನಾನು ಇಲ್ಲಿ ಕರ್ಕೊಂಡ್ ಬಂದಾನ? ಇವ್ರ ಯಾಕೆ ಬಡದಾಡಕತ್ತಾರ? ಅಪ್ಪ ದೇವ್ರ, ನಂಗ್ ಒಂದೂ ಅರ್ಥ ಆಗೋತಲ್ಲ. ಇಲ್ಗಪ್ಪ, ಇಬ್ರು ಹೆಂಗಾರು ಬಡ್ದಾಡಕ ಹಚ್ಚಾರ. ಇವ್ರಿಬ್ರು ಇನ್ನು ಜೋರ್ ಬಡ್ದಾಡ್ಬೇಕ್, ಹಂಗ್ ಮಾಡ್ತೇನಿ. ಮಜಾ ತಗೊಂಡ್ರ ಆತ್.
ಏ ಅಣ್ಣ ಹನ್ನೆರಡು ಇಪ್ಪತ್ತು ಒದ್ರಾಡಕ್ ಹೋಗ್ಬೇಡ, ಆ ಲಕ್ಷ್ಮೀನ್ ಮದ್ವೆ ಆಗೋದು ನಾನ.
ಇಲ್ಲೇ ದೊಡ್ಡವನ ನನ್ನ ಮದ್ವಿ ಮೊದಲ
ಏನ್ ದೊಡ್ಡವ ಅಂತ ದೊಡ್ಡವದು ಅಂತ ಅಲ್ಲಿ ಏನ್ ಸಂಬಂಧ ಇಲ್ಲ ನನಗ. ಅವ್ವ ಮೊದ್ಲ ಹೇಳಿದಾಳ ಸಣ್ಣಂದಿರ್ತಾ ಅಂತ ನಮ್ಮ ಅಣ್ಣ ಅಣ್ಣನ ಮಗಳನ್ನ ಕೊಡ್ತನ್ಪ, ನಮ್ಮ ಆಕಿನ ಮದ್ವೆ ಆಗುವಂತ ಅಂತ ಹೇಳಕ್ಕೆ.
ಆಕಿನ ಕೇಳ ನೋಡಿ, ನನಗೂ ಅದನ್ನ ಹೇಳಾಕ್ಯ.
ಏನ್ ಹೇಳ್ತಾಳ ಏನಿಲ್ಲ ನೋಡಲ್ಲಿ ಎರಡ್ ಕಾಜಿ ಐತೆ.
ಏಯ್
ಹೇಳ ಲಕ್ಷ್ಮೀನಿ, ದೊಡ್ಡ ಮಮ್ಮ ಹೇಳ್ನಿ, ನಾನ್ ನನ್ನ ಮದ್ವೆ ಹಾಕಣ ಅಂತ ಹೇಳ್ನಿ.
ನೀವು ಹಿಂಗ ಇದ್ರ ಬದ್ರ ನಿಂತ್ಕೊಂಡ್ ಜಗಳ ಮಾಡುದು ಚಂದ ಚಲೋ ಅನ್ಸಂಗಿಲ್ಲ, ಚಂದು ಅಲ್ಲ ಅದ. ನೀವಿಬ್ರು ಮಸ್ತ್ ಕುಸ್ತಿ ಆಡ್ರಿ. ಹೆಂಗ ಕುಸ್ತಿ ಆಡ್ಬೇಕು ಗೊತ್ತದೆ? ಒಂದು ನೀನಾರ ಗೆದ್ದು ಬರ್ಬೇಕಾ, ಇಲ್ಲ ಇವರ ಗೆದ್ದು ಬರ್ಬೇಕಾ?
ಕ್ಯಾತ್ ಬಂದಿಂದ
ಈ ಇಬ್ರೊಳಗ್ ಯಾರ್ ಗೆದ್ದು ಬರ್ತಿರ್ಲಾ ಅವನ್ನ ನಾ ಮದ್ವೆ ಆಗ್ತೇನೆ.
ನಾ ಗೆಲ್ತ ನನ್ ಮದ್ವಿ ಮಾಡ್ಕೋಕ, ನನ್ನ ಮಾಡ್ಕೋಬೇಕ.
ಮಿಕ್ಕಿ ಅವನ ಹ್ಞೂ ಅನ್ಕೊಡ್ದ ಬಡದ್ ಕೊಡ್ತಾನ, ನನ್ನ ಮದ್ವೆ ಮಾಡ್ಕೋಬೇಕ.
ನಾ ಏನ್ ಹೇಳ್ತೇನೆ, ಯಾರ್ ಗೆದ್ದು ಬರ್ತಿರ್ಲಾ ಅವ್ರನ್ನ ಮಾಡ್ಕೋತೇನೆ.
ಏನ್ ಹೇಳ್ತಾನ ನೋಡ, ನಾ ಹೇಳ್ತಾನ ಕೇಳಿಲ್ಲ.
ಇಲ್ಲೋಣ, ನಾನ ದೊಡ್ಡ, ನಾ ನೆಕ್ಕಿ ಕೆಡ್ತಾನ ಅವ್ನು, ಒಂದ ಹೊರತ ಕೆಡ್ತಾನ ಅವನ.
ಹ್ಮ್
ಇವನ ಹ್ಞೂ ಅನ್ಕೊಡ್ದ ಬಡದ್ ಉಳಿಸ್ಲಿಲ್ಲ ಅಂದ್ರ ಕೇಳ ನಾನು.
ಏ ಬರೇ ಮಾತಾ ಆತಲ್ ನಿಮ್ದ.
ಏಲೇ ನೀ ಇದನ್ನ ಮಾಡಕ ಬೇಡ, ಇಲ್ಲಿ ಹೇಳಕ ಬನ್ನಿ.
ನೋಡ ಆಕಿನ ಮದ್ವಿ ಮಾಡ್ಕೋ ನಾನ ಕೇಳ ಇಲ್ಲ
ನಾ ಬಸ್ ಸ್ಟ್ಯಾಂಡ್ ಹೋಗಿ ಕರ್ಕೊಂಡ್ ಬಂದಿಲ್ಲ ಯಾಕಿನ, ನಾ ಬಸ್ ಸ್ಟ್ಯಾಂಡ್ ಹೋಗಿ ಕರ್ಕೊಂಡ್ ಬಂದಿಲ್ಲ ಆಕಿನ.
ಓ ಇವ್ರ ಮಾರ ಮನ್ನಾಗಲಿ ಯಾಕೆ ಬರ್ದಾಡಕತ್ತಾವ? ಯವ್ವ ಯವ್ವ ನನಗ್ ಗೊತ್ತಾ ಎತ್ತದ. ಅಯ್ಯೋನ ಇಲ್ಲ ಏ ಯಪ್ಪ ಏ ಇಲ್ಲ ಏ ಸರಿ, ನನಗ್ ಗೊತ್ತಿತ್ತು ನೀವೇನ್ರ ಮಾತ್ರ ಗದ್ದ ಅನ್ನೋದ.
ನೋಡಂಗಾರ
ಯಾಕೆ ತಿರುಗಾಡಕತ್ತೀರಿ ನೀವ?
ಯವ್ವ ಈಕಿನ ಇವ ಮಾಡ್ಕೊಳವಂತ, ನಾ ದೊಡ್ಡವಲ್ಲ, ಮೊದಲ್ ನನ್ ಮದ್ವೆ ಹಾಕೋಗಲ್ಲ.
ಅವನ್ ಮಗಳ ಅವನ್ ಮದ್ವಿ ಮಾಡ್ಕೋತಾನ.
ಇಲ್ಲ ಏ ನಿನಗೂ ಮಾಡಾಕ್ ಬರ್ತ ಅವಂಗೂ ಮಾಡ. ನೀವು ಬಡದಾಡೋ ಕಾರಣ ಏನತಿ?
ಈ ಅವ ಮಾಡ್ಕೊಳಂತ ಆಕಿನ.
ಮತ್ ನಮ್ ದೋಸ್ತನ್ ಮುಂದ್ ಹೇಳಿ ಕಳ್ತಾ ಅಂತ ನಾವ್ ಆಕಿನ ಮದ್ವಿ ಮಾಡ್ಕೋತಾನ ಅಂತ ಹೇಳ್ತಾನಂತ.
ಅವ ಗಡ್ಡಾವ ಆ ಮೊದಲ್ ಮಾಡ್ಕೊಲಿ, ಅವ್ನ ಮದಿ ಆದ ಹಿಂದ್ಗಡೆ ನಿನಗೂ ಮದಿ ಮಾಡ್ತಾನಂತ.
ಹೌದ್ ಮತ್ತ
ನಾನು ಏನ್ ಹೇಳ್ತೀನಿ ಪೈಲ ಸಣ್ಣೊಂದ್ ಇರ್ತಾ ಇದ್ದಾಗ ಮಾವನ್ ಮಗ ನಿನಗ ಮಾಡ್ತಾನ ಅಂತ ಹೇಳಿದ್ದಿಲ್ಲ ನೀ, ಮತ್ ಈಗ ಯಾಕೆ ಹೆಂಗದ? ಇಲ್ಲ, ಆಕಿನ ಮದ್ವಿ ಮಾಡ್ಕೊ ನಾನ.
ನೀ ಬಾಯ್ ನೀವೇ ಹೇಳ, ಇವನ್ ಮಾಡ್ಕೊಳಕ ನಾನ್ ಮಾಡ್ಕೊಳಕ
ಅವ್ವಾ ಎಲ್ಲ ಏ
ಯಾಕ ಬೇ ನಮ್
ಯಾರಕ್ಕೆ
ಯಾರ ಯಾವ?
ಲಕ್ಷ್ಮಿ
ಎಲ್ಲ ಏ ನಮ್ಮ ಅಣ್ಣನ ಮಗ ಲಕ್ಷ್ಮಿ ಅಲ್ಲ, ನಿಮ್ಮನ್ನ ಕಳ್ಸಿದ್ದು ನಮ್ಮ ಅಣ್ಣನ ಮಗ ಲಕ್ಷ್ಮಿನ ಕರ್ಕೊಂಡ್ ಬಾ. ಈಗ ಇದು ಲಕ್ಷ್ಮಿನ ಕರ್ಕೊಂಡ್ ಬಂದಿ. ಏ ಎದಕ್ಕ ಬಂದಿದ್ದಿ ನೀನು? ಅವ್ನ್ ಬೆನ್ನ ಹತ್ತಿ
ಅಲ್ಲ ಐಕೆ
ಅವ್ ಹೇಳುತನ ಮೊದ್ಲು ಕೇಳ. ಏಕಪ್ಪ, ಅಲ್ಲೇ ಬಸ್ನ್ಯಾಗ ಇಳಿ ಇಳಿ ಗುಡ್ದನ ಐದ್ ನಿಮಿಷ ನೀ ಊರಿಗ್ ಬಂದಿರಿ ಅಂತಂದ. ಹೂನ್ರಿ ಅಂತ ಅಷ್ಟೇ ಅನ್ನಕತ್ತೇನೆ. ಅಣ್ಣ ನನ್ನ ಪುರ್ಸತ್ಲೆ ಈ ಮೂದೇವಿ ನಾನು ಹೇಳ್ಕೊಂಬಂದ್ ಕೆಲ್ಸ ಗಾಡಿ ಮ್ಯಾಗ ಕುಂದ್ರಸ್ಕೊಂಡ್ ಕರ್ಕೊಂಬಂದ ನಾ ಏನ್ ಮಾಡ್ಲಿ?
ಯಾರಾಯ್ತು ನೀನು? ಯಾವ ಊರಾಯ್ತು ನೀನು? ಎಲ್ಲಿಂದ ಬಂದಿದಿ? ನೀ ಯಾರ ಮನೆಗೆ ಬಂದಿದಿ? ನನ್ನ ಮಗನ ಬೆನ್ನ ಹತ್ತಿ ಬರುವಂತ ರೀತಿ ನಿಂದು.
ಅವ್ವ, ನಿನ್ ಮಗ ಬಾಳ ಸುಸುರ ಸುಂದರಂಗ ಸುಳ್ಳ ನನ್ ತಲಿ ಕೆಡ್ಸ್ಬೇಡ. ಅವ್ ಕರ್ಕೊಂಡ್ ಬಂದಾನ, ಅವ್ನ್ ಕೇಳ. ನನ್ ಪೂರ್ತ್ಯಾಕ ನಾ ಹೊಂಟೀನಿ.
ನನ್ನ ಮಗ ಹಂಗ ಹಿಂಗ ಅಂದೆ ಅಂದ್ರೆ ನೀನು ಕಪ್ಪ ತಿರುಗ ಕೊಡ್ತಾನ.
ಅಲ್ಲ ಯಾವ
ಏ ತಿರ್ತಿತ್ತ.
ಯಾವ ಈಗ ನಮ್ ಲಕ್ಷ್ಮಿ ಅಲ್ಲಕಿ ನೋಡು, ಏ
ಅಲ್ಲ
ನಾ ಕೇಳಿದ ಅಲ್ಲೇ ಬಸ್ ಸ್ಟ್ಯಾಂಡ್ದಾಗ.
ನೋಡು ಅಣ್ಣ, ಇಬ್ಬರ್ನು ಇಬ್ಬರ್ನು ಬಡ್ದಾಡಕ್ ಹಚ್ಚೋಳ ಅಣ್ಣ. ತಗೋ ಆಕಿನ,
ನಾ ನಾ
ಎಲ್ಲ ಏ
ತಗೋ, ಬಿಡ್ಬೇಡ ಯಾವ ತಗೋ.
ಕೇಳಿದ ಏನಿಲ್ಲ ಕೇಳಿಲ್ಲ ನಾ.
ಎಲ್ಲ ಏ ನಿನಗ ಬುದ್ಧಿ ಬೇಕಾ? ನನ್ನ ಮಕ್ಕಳಿಗೆ ಜಗಳ ಹಚ್ಚಿ ಇಲ್ಲಿ ಓಡ್ ಬಂದಿದಿ.